ನಮ್ಮ ಪುರಸಭಾ ಮಾಜಿ ಉಪಾಧ್ಯಕ್ಷ ಹಾಗೂ ಪುರಸಭಾ ಸದಸ್ಯ ಅಂತ ನಾಗರಾಜ್ ಅವರು, ಮತ್ತು ಹೊಸಗನಹಳ್ಳಿ ಮುನ್ರಾಜ್ ಅವರು, ನಮ್ಮ ಶಶಿ ಅವರು, ಮತ್ತು ನಮ್ಮ ಚಲಪತಿ, ಮತ್ತು ಮಂಜು ಆಂಜಿ ಎಲ್ಲ, ಯಾಕಂದ್ರೆ ಆಂಜಿ, ವೆಂಕಟಪತಿ, ನಾಗರಾಜು, ದೇವರಸ ಮಧ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮತ್ತು ನಿಮ್ಮ ಹೆಸ್ರು? ಉಮೇಶ್ ಅವರು. ನಾನು ಈಗಾಗಲೇ ಬಾಲಾಜಿ ಭವನದಲ್ಲಿದ್ದಾಗ ನಮ್ಮ ನಾಗೇಶ್ ಅಣ್ಣವರು ಕೂಡ ಬಂದು ಹೋಗಿದ್ದಾರೆ. ನಾವು ಅಂದ್ಕೊಂಡಿದ್ದು ನಾಳೆದು ಬರೋಣ ಅಂದ್ಕೊಂಡಿದ್ದು ಕಾರ್ಯಕ್ರಮಕ್ಕೆ. ಈಗಾಗಲೇ ಇವತ್ತು ಪ್ರಾರಂಭೋತ್ಸವ, ಒಳ್ಳೆ ದಿವಸ ಇವತ್ತು ಈ ಪ್ರಾರಂಭ ಮಾಡಿದ್ರೆ ಏನು, ಯಾಕಂದರೆ ಇವತ್ತು ಶನಿವಾರ ಅಂದರೆ ವೆಂಕಟರಮಣ ಸ್ವಾಮಿ ಮತ್ತು ಮಹಾನುಭಾವನ ಆಶೀರ್ವಾದ ನಿಮ್ಗೆ ಸದಾ ಇರ್ತದೆ. ಏನು ಇವತ್ತು ಈ ಕ್ರಿಕೆಟ್ ಅಂದರೆ ಭಾಳ ಒಳ್ಳೆ ಕ್ರಿಕೆಟು, ಒಳ್ಳೆ ಆಟಗಾರ ಇರ್ತಕ್ಕಂಥ ಇಡೀ ತಾಲೂಕಿನಿಂದ ಬಂದಿರ್ತಕ್ಕಂಥ ತಂಡಗಳೆಲ್ಲ ಕೂಡ ಚೆನ್ನಾಗಿ ಆಡಬೇಕು ಅಂತ. ಏನು ಪ್ರತಿಯೊಬ್ಬ ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಇವೆಲ್ಲ ವಾಲಿಬಾಲ್ ಇವೆಲ್ಲ ಆಡಿದ್ರೆ ಜನರಿಗೆ ಒಳ್ಳೆ ಆರೋಗ್ಯ ಇರ್ತದೆ. ಕಬಡ್ಡಿ ಟೂರ್ನಮೆಂಟ್ ಮೊನ್ನೆ ಯಾರೋ ಬಂದು ಹುಡುಗರು ಬಂದು ಕಬಡ್ಡಿ ಟೂರ್ನಮೆಂಟ್ ಒಂದು ಬ್ರೇಕ್ ಗ್ರೌಂಡ್ ಮಾಡಬೇಕು, ನಾವು ಕೂಡ ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು. ಅದೇ ರೀತಿ ತಾವೆಲ್ಲ ಕೂಡ ಏನು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ತಾವೆಲ್ಲ ಕೂಡ ಏನು ನಮ್ಮ ಕೋಲಾರ ಜಿಲ್ಲೆ ಅಥವಾ ಮುಳಬಾಗಿಲು ತಾಲೂಕು ಇರ್ತಕ್ಕಂಥ ಯುವಕರಲ್ಲಿ ಒಂದು ಮನವಿ ಮಾಡಿಕೊಳ್ಳೋದ್ರೆ, ನಾವು ಕ್ರಿಕೆಟ್ ಆಡೋದ್ರಲ್ಲಿ ಅದರಲ್ಲಿ ಸ್ವಲ್ಪ ಇಚ್ಛೆಯಿಂದ ಬಹಳ ಭಕ್ತಿಯಿಂದ ತಾವೆಲ್ಲ ಕೂಡ ಕ್ರಿಕೆಟ್ ಆಡಿ ಒಳ್ಳೆ ಆಟಗಾರರಾಗಿ ಒಳ್ಳೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತೆ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟಕ್ಕೆ ಬೆಳೀಲಿ ಅಂತ ಭಾವಿಸ್ತಾ, ಈಗಾಗಲೇ ಎಲ್ಲ ರಂಗದಲ್ಲಿ ಕೂಡ ವಾಲಿಬಾಲ್ ಇರ್ಬೋದು, ಕಬಡ್ಡಿಯಲ್ಲಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಇದಕ್ಕೆಲ್ಲ ಕೂಡ ನಮ್ಮ ಸದಾ ನಮ್ಮ ಸಹಕಾರ ಇರ್ತದೆ. ಇದಕ್ಕೆಲ್ಲ ನೀವೆಲ್ಲ ಕೂಡ ಏನು ಇವತ್ತು ಮ್ಯಾಚ್ ಇದೆ, ನಮ್ಮ ಸುರೇಶ್ ಅವರು ಇರ್ಬೋದು, ನಮ್ಮ ಸುರೇಶ್ ಯಾವಾಗಲೂ ಕೂಡ ನಮ್ಮ ಕೈಯಲ್ಲಿ ಆಲಂಗೂರ್ ಶ್ರೀನಿವಾಸ ಗೌಡರು ಒಂದು ಇದರಿಂದ ಮಾಡಿಸ್ತಾ ಇದ್ರು ನಮ್ಮ ಸುರೇಶ್ ಅವರು. ಇವತ್ತು ಕೀಳಾಗನಿ ಮಂಜುನಾಥ್ ಯುವ ಮುಖಂಡರು, ಮತ್ತೆ ಮೇಲೇರಿ ಯಲ್ಲಪ್ಪ, ಯಶವಂತು, ಶ್ರೀನಾಥು, ಆಂಜಿ, ರಮೇಶು, ಸ್ಟಾರ್ಟ್ ಮಣಿ ಇವರೆಲ್ಲ ಕೂಡ ಬಹಳ ಹುಡುಗರಂದ್ರೆ ಬಹಳ ಮೊದಲಿಂದ ಕೂಡ ಈ ಕ್ರಿಕೆಟ್ ಅಲ್ಲಿ ಬಹಳ ಉತ್ಸಾಹಿಗಳು. ಅವರೆಲ್ಲ ಕೂಡ ಈ ಕ್ರಿಕೆಟ್ ಮ್ಯಾಚ್ಗೆ ಬಹಳ ಸಹಕರಿಸಿರ್ತಕ್ಕಂಥವ್ರು. ಇದಕ್ಕೆಲ್ಲ ಕೂಡ ಸಹಕರಿಸಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ, ಏನು ಇಲ್ಲಿರ್ತಕ್ಕಂಥ ಯುವಕರಿಗೂ, ಪತ್ರಿಕಾ ಮಾಧ್ಯಮಗಳಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ, ಇದು ಇಷ್ಟಕ್ಕೆ ನಿಲ್ಲಿಸ್ಬೇಡ್ರಿ, ದಯವಿಟ್ಟು ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಆ ಕುಡುಮಲ ಗಣಪತಿ, ಆಂಜನೇಯ ಸ್ವಾಮಿ, ಐದಳ್ಳಿನ ಬೇಡ್ಕೊಳ್ತಾ, ತಮ್ಗೆಲ್ಲ ನಾವು ನಾಳೆ ರಥೋತ್ಸವ ಇದೆ ವಿರೂಪಾಕ್ಷಿ, ಆ ಈಶ್ವರನ ಒಳ್ಳೆ ಶಕ್ತಿಯನ್ನು ಕೊಟ್ಟು, ಒಳ್ಳೆ ಆಶೀರ್ವಾದ ಕೊಟ್ಟು ಚೆನ್ನಾಗಿ ಆಡ್ಲಿ ಅಂತ. ಮತ್ತೆ ಯಾವುದು ಗಲಾಟೆ ಗಲಾಟೆ ಏನು ಇಟ್ಕೋಬಾರ್ದು, ಎಲ್ಲರೂ ಕೂಡ ಪ್ರೈಸ್ ಬರಬೇಕು ಅಂತ ಬಂದಿರ್ತಾರೆ. ಅದಕ್ಕೆ ತೀರ್ಪುಗಾರರು ಇರ್ತಾರೆ. ಆ ತೀರ್ಪುಗಾರರ ಪ್ರಕಾರ ನೀವು ತಾವೆಲ್ಲ ಆಟ ಆಡ್ಕೊಂಡು ಚೆನ್ನಾಗಿ ಕ್ರಿಕೆಟ್ ಗಲಾಟೆ ಮಾಡ್ಕೊಂಡು ಹೋಗ್ಬೇಕು ಅಂತ ಮನವಿ ಮಾಡ್ತಾ, ಇನ್ನೊಂದ್ಸಲ ತಮಗೆಲ್ಲ ಕೂಡ ಎಲ್ಲ ದೇವರುಗಳು, ನಿಮ್ಮ ಮನೆ ದೇವರು ಒಳ್ಳೆ ಆಶೀರ್ವಾದ ಕೊಟ್ಟು ಚೆನ್ನಾಗಿ ಆಡಬೇಕು ಅಂತ ಭಾವಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.